ಸಿರಿನಂದನ ಅಲ್ಲಿ ಫಸ್ಟ್ ಅಲ್ಲ ಇವರೆಲ್ಲಾನು ಬಂದು ನಮ್ಗೆ ಕಂಪ್ಲೇಂಟ್ ಮಾಡ್ತಾರೆ, ಸ್ಥಳೀಯರೆಲ್ಲರೂ ಬಂದು ಕಂಪ್ಲೇಂಟ್ ಮಾಡ್ತಾರೆ, ಇದು ರಾಜಕಾಲುವೆ ಎಲ್ಲ ಒತ್ತುವರಿ ಮಾಡಿದ್ದಾರೆ ಅಂತ. ಮತ್ತೆ ಇದು TS Rajashekhar ಅವರು 7ನೇ ತಾರೀಕು 1/2023ರಲ್ಲಿ ಇದು ಕೊಡ್ತಾರೆ, ಅಪ್ಲಿಕೇಶನ್ ಹಾಕ್ತಾರೆ. ಮತ್ತೆ ರಿಯಾಜ್ ಅಹಮದ್ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಅಂತ ಅದರಲ್ಲಿ ಈ ಚರ್ಚೆಗೆ ತರಲ್ಲ.
ಅದೇ ಮೀಟಿಂಗ್ ಅಜೆಂಡಾ
ಅಜೆಂಡಾ ಬುಕ್ಕಲ್ಲಿ ಎಲ್ಲೂ ತಂದಿಲ್ಲ ಅವರು ರಿಯಾಜ್ ಅಹಮದ್ ಅಧ್ಯಕ್ಷತೆಯಲ್ಲಿ. ಮತ್ತೆ ಇದೇ ಸಬ್ಜೆಕ್ಟ್ನ ಶಬಾನಾ ಬೇಗಂ ಅಧ್ಯಕ್ಷತೆಯಲ್ಲೂ ತರ್ತಾರೆ, ಆ ಬುಕ್ಕಲ್ಲೂ ಅವರ ಸಬ್ಜೆಕ್ಟ್ ತಂದಿಲ್ಲ. ಇತರೆ ವಿಷಯದಲ್ಲಿ ಬಿಟ್ಟು ಪಾಸ್ ಮಾಡಿದ್ದಾರೆ ಅವರು. ಅದು ನಮ್ಮ ಇದಕ್ಕೆ ಬರ್ದಿರೋ ಸೈನ್ ಎಲ್ಲ ಮಾಡಿಸ್ಕೊಂಡಿದ್ದಾರೆ.
ನೀವು ಸಿಗ್ನೇಚರ್ ಮಾಡಿದ್ದೀರಾ?
ಮಾಡಿದ್ದೆ.
ಇಲ್ಲ, ನೀವು ಮಾಡಿದ್ದೀರಾ?
ಹ್ಮ್.
ಸರ್, ಏನಾಗತ್ತೆ ಅಂದ್ರೆ, ಅಲ್ಲ, ಅವ್ರಿಗೆ ಗೊತ್ತಿಲ್ಲ, ಆ ಅಜೆಂಡಾ ಬುಕ್ ಅಲ್ಲಿ ಅವತ್ತು ಗ್ಯಾಪ್ ಬಿಟ್ಕೊಂಡ್ಬಿಟ್ಟು ಕೆಳಗಡೆ ಸೈನ್ ಮಾಡಿಸ್ಕೊಳ್ತಾರೆ ಮೀಟಿಂಗ್ ಬಂದಾಗ. ಮತ್ತೆ ಇವ್ರಿಗೆ ಯಾವ ಯಾವ ವಿಷಯಗಳು ಬೇಕೋ ಅವೆಲ್ಲ ವಿಷಯಗಳಲ್ಲಿ ಚರ್ಚೆ ಹಾಕೊಂಡ್ಬಿಟ್ಟು ಕೊನೆಗೆ ತಗೊಂಡ್ಬಿಡ್ತಾರೆ. ಇದು ಎರಡು ತರ ಬುಕ್ ಅಲ್ಲಿ, ಅಜೆಂಡಾ ಬುಕ್ ಅಲ್ಲಿ, ಎರಡು ಬುಕ್ ಅಲ್ಲಿ ಸಹ ಅದು ಬರಲ್ಲ, ಮೀಟಿಂಗ್ ಬರಲ್ಲ. ಮತ್ತೆ ಯಾವುದೇ ಕಾರಣಕ್ಕೂ ಇದಿರಲ್ಲ, ಅದು ಅಜೆಂಡಾ ಬುಕ್ ಅಲ್ಲಿ ಇಲ್ಲ, ಸಬ್ಜೆಕ್ಟ್ ಇಲ್ಲ. ಆದರೆ ಎಲ್ಲರ ಸರ್ವಾನುಮತದಿಂದ ಅಂಗೀಕರಿಸಲಾಗಿದೆ ಅಂತ ಹೇಳ್ಬಿಟ್ಟು ಇದು ಕೊಟ್ಬಿಡ್ತಾರೆ. ಅದು ಮೊನ್ನೆ ನಮ್ ತೆಗೆಯೋವರೆಗೂ ಪಬ್ಲಿಕ್ ಬಂದು ಕಂಪ್ಲೇಂಟ್ ಮಾಡ್ತಾರೆ. ಏನೋ ನಗರಸಭೆ ಅಲ್ಲೆಲ್ಲ ಇರೋರಲ್ಲಿ ಗೋಕುಲ್ ನಗರ ವಾರ್ಡಲ್ಲಿ ಇರೋ ಜನರೆಲ್ಲ ಬಂದು ಕಂಪ್ಲೇಂಟ್ ಮಾಡ್ತಾರೆ. ಏನಂತಂದ್ರೆ, ಈ ತರ ನೀವು ಪಾಸ್ ಮಾಡಿದಿರಾ, ನಮ್ಮ ಮನೆಗಳಿಗೆಲ್ಲ ನೀರು ನುಗ್ಗುತ್ತಾ ಇದೆ, ನಾಳೆ ಬೆಳಗ್ಗೆ ನಮ್ಗೆ ತೊಂದರೆ ಆಗುತ್ತೆ, ದಯವಿಟ್ಟು ಇದನ್ನು ತೆರವು ಮಾಡಿಕೊಟ್ಟು ಅನುಕೂಲ ಮಾಡ್ಕೊಡಿ ನಗರಸಭೆಯಲ್ಲಿ ಮೀಟಿಂಗ್ ಅಲ್ಲಿ ಅಂತ ಇವ್ರಿಗೆ ಲೆಟರ್ ಕೊಡ್ತಾರೆ. ಇವ್ರು ಆ ಲೆಟರ್ ತಗೊಬಂದು ಕೊಡ್ತಾರೆ. ಇಲ್ಲಿ ಲೆಟರ್ ಬಂದು ತಗೊಂಡಾಗ ಚರ್ಚೆ ಪರಿಶೀಲನೆ ಮಾಡಿದ್ರೆ ಒಂದು ಮೀಟಿಂಗ್ ಪಾಸ್ ಇಲ್ಲ. ಅಲ್ಲಿ ಸ್ಥಳದಲ್ಲಿ ಇರುವಂತ ಇದು ರಾಜಕಾಲುವೆದು, ನಕ್ಷೆಗಳದ್ದು, ತಾಲೂಕು ಆಫೀಸಲ್ಲೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ವಿ ಅದ್ರ ಬಗ್ಗೆ.
ರಾಜಕಾಲುವೆ.
ಇದು ಮ್ಯಾಪು, ಮ್ಯಾಪಲ್ಲಿ ಕಾಲುವೆ ಹೋಗಿರೋದು ಎಲ್ಲ ಇದೆ. ಬಟ್ ಸ್ಥಳದಲ್ಲಿ ಪರಿಶೀಲನೆ ಮಾಡಿದ್ರೆ ಒಂದೂ ಇಲ್ಲ ಅಲ್ಲಿ. ಎಲ್ಲ ಕ್ಲೀನ್ ಆಗಿ ರೋಡ್ ಆಗ್ಬಿಟ್ಟು ಸೈಡ್ಗಳು ಮಾಡ್ಬಿಟ್ಟು ಎಲ್ಲ ಮಾರಾಟಕ್ಕೆ ಬಿಡ್ತಾರೆ. ಇದು ನಗರ ಪ್ರಾಧಿಕಾರಕ್ಕೆ ಜವಾಬ್ದಾರಿಯಾಗಿ ಬರುತ್ತೆ. ಮುಳಬಾಗ್ಲಲ್ಲಿ ನಗರ ಪ್ರಾಧಿಕಾರ ಬಂದು ಮುಳಬಾಗ್ಲೇ ಇದಕ್ಕೆ, ಇಲ್ಲಿ ಕೆಡಿಎ ಇಲ್ಲ, ನಗರ ಪ್ರಾಧಿಕಾರ ಇಲ್ಲೇ ಬರುತ್ತೆ. ಇಲ್ಲಿನವರು ಎಲ್ಲ ಕುಮ್ಮಕ್ ಹಾಕೊಂಡು ಇಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಪ್ರತಿಯೊಂದು ಹತ್ರನೂ ಸಹ ಸೈನ್ಗಳು ಮಾಡಿಸ್ಬಿಟ್ಟು ಗೊತ್ತಿಲ್ದಿರನೆ, ಇವ್ರು ಗೊತ್ತಿಲ್ಲದೆ ಏನೋ ಗ್ಯಾಪ್ ಅಲ್ಲಿ, ಬುಕ್ ಅಲ್ಲಿ ಗ್ಯಾಪ್ ಅಲ್ಲಿ ಇಟ್ಕೊಂಡ್ಬಿಟ್ಟು ಪ್ರತಿಯೊಂದು ಸೈನ್ ಮಾಡಿಸ್ಕೊಂಡು ಎಲ್ಲರ ಹತ್ರನೂ ಅನುಮೋದನೆ ತಗೊಂಡ್ಬಿಟ್ಟು ಮೂವ್ ಮಾಡಿರ್ತಾರೆ. ಇದು ಕಾನೂನು ಬಾಹಿರ ಬರುತ್ತೆ, ಅಕ್ರಮವಾಗಿರುತ್ತೆ. ಇದನ್ನು ಮುಂದಿನ ಹೋರಾಟಕ್ಕೆ ತಗೊಂಡು ಹೋಗಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ ಅಷ್ಟೇ. ಅಂತ ಕದಮ್ಮ.
ಇದನ್ನ ನೀವು ಅಜೆಂಡಾದಲ್ಲಿ ಕೇಳಿದ್ರೆ ಏನ್ ರೆಸ್ಪಾನ್ಸ್ ಏನು ಹೇಳಿದ್ರು?
ಅಜೆಂಡಾದಲ್ಲಿ ಕೇಳಿದ್ದಕ್ಕೆ ನೀವು ಲೋಕಾಯುಕ್ತಗೆಲ್ಲ ಕೊಡಿ ಅಂತ ಹೇಳಿದ್ರು ಇವಾಗ.
ನೀವು ರೆಸ್ಪಾನ್ಸ್ ಇಲ್ಲ.
ರೆಸ್ಪಾನ್ಸ್ ಇವಾಗಿಲ್ಲ, ನಾನು ಕರೆಕ್ಟಾಗಿ ಮಾಡಿದ್ದೀನಿ ಅಂತ ಹೇಳಿದ್ರು ಕಮಿಷನರು. ನೀವು ಎತ್ಕೊಂಡೋಗಿ ಲೋಕಾಯುಕ್ತಗೆ ಮುಂದಿನ ಇದು ಕ್ರಮಕ್ಕೆ ಹೋಗಿ ಅಂತ ಹೇಳಿದ್ರು ಅಷ್ಟೇ.
ಮತ್ತೆ ಇನ್ನೊಂದು ಈ ಉದ್ದೇಶ ಇಟ್ಕೊಂಡು ಸರ್, ಇಲ್ಲಿನ ಸ್ಥಳೀಯರು ನಾವೊಂದು ಜಮೀನ್ ತಗೊಳ್ತೀವಿ, ಏನೋ 15 ಅಡಿಗೆ 40 ಅಡಿ ಒಂದ್ ಜಮೀನ್ ತಗೊಳ್ತೀವಿ. 15 ಅಡಿ 40 ಜಮೀನು ಪಕ್ಕದಲ್ಲಿರೋವನ್ನ ನಮ್ಮ ಮೇಲೆ ಬೇಕಾದಂಗೆ ಈ ಉದ್ದೇಶಕ್ಕೆಲ್ಲ ನಾವು ಅವ್ರ ಕೋರ್ಟ್ ಅಲ್ಲಿ ವಿಪ್ ಕೊಟ್ಟಿದ್ದೀವಿ. ಮೊನ್ನೆ ಪ್ರೆಸಿಡೆಂಟ್ ಎಲೆಕ್ಷನ್ ಅಲ್ಲಿ ನಮ್ಮವ್ರು ಕ್ಯಾಂಡಿಡೇಟ್ ಆಗಿದ್ರು. ಆವಾಗ ವಿಪ್ ಕೊಟ್ಟಿದ್ದಕ್ಕೆ ನಾನು ಜಮೀನ್ ತಗೊಂಡಿದ್ಮೇಲೆ ಬೇಕಾದಂಗೆ ನಮ್ಮ ಮೇಲೆ ಬರ್ತಾರೆ. ಬಂದ್ಬಿಟ್ಟು ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಒಬ್ಬ ನಗರಸಭೆ ಸದಸ್ಯನ ನಮ್ಮ ರಾಜ್ಯಕ್ಕೆ ಕಳಿಸ್ಕೊಡ್ತಾರೆ. ನಿನಗೆ 15 40 ಅಡಿ ಬೇಕು ಅಂತ ಹೇಳಿದ್ರೆ ನೀನು ಕೋರ್ಟ್ ಅಲ್ಲಿರೋ ವಿಪ್ಪನ್ನು ವಾಪಸ್ ತಗೋಬೇಕು. ನೀನು ವಾಪಸ್ ತಗೊಂಡ್ರೆ ಮಾತ್ರ ನಿನ್ನ ಇದು ಅದು ಕಾನೂನು ಇದೆ, ನಾವು ಅದಕ್ಕೆ ಹೋಗಕ್ಕಾಗಲ್ಲ. ನಾವ್ ಹೇಳಿದ್ವಿ, ನೋಡಪ್ಪ, ಕಾನೂನು ರೀತಿ ಏನ್ ಕ್ರಮ ಜರುಗಿಸ್ಲಿ, ನಾವ್ ಹಂಗೆಲ್ಲ ವಿಪ್ ವಾಪಸ್ ತಗೊಂಡ್ಬರಕ್ ಆಗಲ್ಲ ಅಂತ. ಅದಕ್ಕೆ ಬೇಕಾದಂಗೆ ನಮ್ಮ ಪಕ್ಕದಲ್ಲಿರೋವನ್ನ ಎಗಾಕೊಂಡು ಅವ್ರದ್ದಿರೋದು 21 ಅಡಿ ಸ್ಥಳದಲ್ಲಿ 34 ಅಡಿ ಅವ್ರು ಕಟ್ಟಿರ್ತಾರೆ. ಅದಕ್ಕೆ ನಗರಸಭೆಯಿಂದ ನೋಟಿಸ್ ಕಳಿಸ್ತಾರೆ. ಏನೋ 7/7ನೇ ತಾರೀಕು ನಗರಸಭೆಯಿಂದ ನೋಟಿಸ್ ಕಳಿಸ್ತಾರೆ. ಇದು ನೀವು ಈ 34 ಅಡಿ ಹೆಚ್ಚುವರಿ ಆಗಿದ್ದೀರಲ್ಲ, ಇದಕ್ಕೆ ಸಂಬಂಧಪಟ್ಟ ದಾಖಲೆ ಕೊಡಿ ಅಂತ, ಇಲ್ಲ ಅಂದ್ರೆ ತೆರವು ಮಾಡ್ಕೊಡಿ ಅಂತ. ಅವ್ರು 7/7ರಿಂದ ನಮ್ಮ ನಗರಸಭಾ ಸದಸ್ಯರ ಕುಮ್ಮಕ್ಕಿಂದ ಕಮಿಷನರ್ ಪ್ರೆಷರ್ ಹಾಕಿ ಮತ್ತೆ ಅವ್ರ ಹತ್ರ ಹೋಗ್ದಿರ ಹಂಗೇ ಇಟ್ಕೊಳ್ತಾರೆ ಪೆಂಡಿಂಗ್ ಆಗಿ. ಇವತ್ತು ಮೀಟಿಂಗ್ ಅಲ್ಲಿ ಅಂತ ಕರೆಯಕ್ ಬಂದ್ರೆ ಅವ್ರನ್ನ ನಾನು ಕರ್ಕೊಂಬಂದು ಜನರಲ್ ಮೀಟಿಂಗ್ ಅಲ್ಲಿ, ಮಾಮೂಲಿ ಕೌನ್ಸಿಲರ್ಸ್ ಮೀಟಿಂಗ್ ಅಲ್ಲಿ ಪಬ್ಲಿಕ್ ಅಲೋ ಮಾಡೋದಕ್ಕೆ ಅದೇ ಸದಸ್ಯರು ತುಂಬಾ ಮುಂದೆ ಬರ್ತಾನೆ. ಇದು ವೈಯಕ್ತಿಕ ದ್ವೇಷದಿಂದ ಬೇಗ ಇನ್ನು ಇನ್ನು ಇಲ್ಲಿ ಬಂದಿರೋ ತೊಂದರೆ ಎಲ್ಲ ಕೊಡಕ್ ಬರ್ತಾ ಇದ್ದಾರೆ ಅವರು. ಸ್ವಂತ ಅವ್ರ ವೈಯಕ್ತಿಕ ನಮ್ಮ ಈ ತರ ಇದರಿಂದ ನಾವು ತಗೊಂಡಿರೋ ಜಮೀನು ನಮ್ದು ಇದಕ್ಕೆಲ್ಲ ಪರ್ಸನಲ್ ಎಲ್ಲ ಟಾರ್ಗೆಟ್ ಮಾಡ್ಕೊಂಡು ನಮ್ಗೆ ಈ ತರ ತೊಂದರೆ ಕೊಡ್ತಾ ಇದ್ದಾರೆ. ಇಷ್ಟು ಮಾತ್ರ ಸರ್. ನಾಗರಾಜ್.
ಇಲ್ಲಿ ಏನಾಗಿದೆ?
ಸರ್, ನಾಗರಾಜ್.
ನಗರಸಭಾ ಸದಸ್ಯರು.
ನಗರಸಭಾ ಸದಸ್ಯರು, ಇಲ್ಲಿರುವಂತಹ ಸ್ಥಳೀಯ ನಗರಸಭಾ ಸದಸ್ಯರಾದಂತ ನಾಗರಾಜ್ ಅವರು ಕಮಿಷನರ್ ಹೇಳ್ಬಿಟ್ಟು ಪ್ರೆಷರ್ ಹಾಕಿ ಅವರು ಇದು ಮಾಡ್ಕೊಂಡು ನಮಗೆ ಇಲ್ದಿರೋ ಬಂದ್ರೆ ತೊಂದರೆ ಮಾಡ್ತಾ ಇದ್ದಾರೆ. ಏನೋ ಅವ್ರು ವಿಪ್ ಕೊಟ್ಟಿರೋ ಉದ್ದೇಶದಿಂದ ಅವ್ರ ಜೊತೆಗೆ ಇನ್ ಕೆಲವರು ಸೇರ್ಕೊಂಡು ಈ ತರ ಮಾಡ್ತಾ ಇದ್ದಾರೆ ಸರ್. ಇಷ್ಟು ಮಾತು ಹೇಳ್ಬೇಕು ಸರ್.